Bannur Nagaraju social media
ಹೇಳಿ.
sir, Bannur Nagaraju social media. ಯಾಕೆ ಸರ್ ಕೆಲಸದಿಂದ ವಜಾ ಮಾಡಿದ್ರಂತಲ್ಲ?
ಹಾ ಹಾ
ಯಾಕೆ ಕೆಲಸದಿಂದ ವಜಾ ಮಾಡಿರೋದು ನಿಮ್ಮನ್ನ?
ಸರ್, ಯಾಕೆ ಅಂತ ಅಂದ್ರೆ ಕಾಲ್ ಗಂಟೆ ವಿಚಾರ ಅಷ್ಟೇ. ರಂಗತಿಟ್ಟು ಕಾಲ್ ಗಂಟೆ ವಿಚಾರದಿಂದ ಆ ಥರ ಮಾಡೋರು ಸರ್.
ಏನಾಯಿತು?
ಏನಿಲ್ಲ, ನಾನು ಕಾಲ್ ಗಂಟೆ ಲೇಟ್ ಆಗೋದೆ ಅಲ್ಲಿಗೆ. ಶನಿವಾರ ನನ್ನ ಮಗನ ಸ್ಕೂಲ್ ಬಿಟ್ಟು ಒಂಬತ್ತು ಕಾಲ್ಗೆ ಹೋದೆ.
ಹಾಂ
ಅದಕ್ಕೆ ಬಂದು ಒಂದಿನ ಎರಡು ದಿನ ಹಂಗೆ ಲೇಟ್ ಆಗಿತ್ತು ಸರ್. ಇಲ್ಲಿಂದ ನಲ್ವತ್ತೈದು ಕಿಲೋಮೀಟರ್ ಬರ್ಬೇಕು ನಮ್ಮ ಕ- ಕಲ್ಕುಣಿಯಿಂದ ರಂಗ ರಂಗತಿಟ್ಟಿಗೆ ಹೋಗ್ಬೇಕಾದ್ರೆ ಕಾಲ್ ಗಂಟೆ ಲೇಟ್ ಆಯ್ತು.
ಹಾಂ
ಆ ಲೇಟ್ ಆದ ವಿಚಾರಕ್ಕೆ ನನ್ನನ್ನ ಅಲ್ಲಿಗೆ ಒಳಗೆ ಅಲೋ ಮಾಡಿಲ್ಲ ಸರ್ ರಂಗತಿಟ್ಟಲ್ಲಿ ಫಾರೆಸ್ಟು.
ಯಾರು?
ರವಿಕುಮಾರ್ ಅಂತ ಫಾರೆಸ್ಟ್, ರಂಗತಿಟ್ಟು ಫಾರೆಸ್ಟು.
ಏನು ಏನು ಡೆಸ್ಟಿನೇಷನ್ ಅವ್ರದ್ದು?
ಏನ್ ಹೇಳಿ
ಏನಾಗಿದ್ರು ಅವರಲ್ಲಿ?
sir? Forest D R F
ಹಾಂ, ಹಂಗೆ ಹೇಳಿ, D R F.
D R F ಅವರು ನನ್ನನ್ನು ಒಳಗೆ ಅಲೋ ಮಾಡಿಲ್ಲ. ಕೆಲಸ ಬೇಡ ಕಣಪ್ಪ ನೀನು, ಕಾಲ್ ಗಂಟೆ ಹೇಳಿ ಹೇಳಿದ್ರು ನೀವು ಲೇಟ್ ಮಾಡ್ತೀನಿ ಸರ್. ನನಗೆ ಅಂಗವಿಕಲ, ನರಸೀಪುರ ಮೈಸೂರಲ್ಲಿ ಏನ್ ಮಾಡ್ಕೊಳ್ಳೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗ ಅಂಗವಿಕಲ.
ಹಾಂ
ಅವನ ಯೋಗಕ್ಷೇಮ ನೋಡಿ ನಲವತ್ತೈದು ಕಿಲೋಮೀಟರ್ ಇಂದ ಬರಬೇಕು ನಾನು ಗಾಡೀಲಿ ಗಾಡೀಲಿ ಬೆಳಿಗ್ಗೆ ಏಳು ಗಂಟೆ ಒಂಬತ್ತು ಗಂಟೆಗೆ ಬಂದು ಅಟೆಂಡೆನ್ಸ್ ಹಾಕ್ಬೇಕು.
ಹಾಂ ಹಾಂ
ಎಲ್ ಟಿ ಎಫ್ ಹುಡುಗರು ಎಲ್ಲ ಕೇರ್ಪೇಟೆ, ಎಚ್ ಡಿ ಕೋಟೆ, ನರಸೀಪುರ, ಮೈಸೂರು ಎಲ್ಲ ಕಡೆ ಹತ್ತು ಗಂಟೆಗೆ ಅಟೆಂಡೆನ್ಸ್ ಹಾಕಿ ನಾನು ಇಲ್ಲಿ ಒಂಬತ್ತು ಗಂಟೆಗೆ ಹಾಕ್ಬೇಕು. ನನಗೆ ಮಗನ ತೊಂದರೆ ಇರೋದ್ರಿಂದ ನಾನು ಬೇರೆ ಕಡೆ ಗೇಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದೆ.
ಹಾಂ ಹಾಂ
ಮಾಡಿದ್ರು ಪರ್ಸನಲ್ ಕರ್ಕೊಂಡು ಕಣಪ್ಪ ಕೆಲಸಕ್ಕೆ ಬರ್ಬಿಡೋದು ಗೇಟಿಗೆ ಒಳಗೆ ನನ್ನ ಅಲೋ ಮಾಡಿದವರು.
ಆಮೇಲೆ?
ಆಮೇಲೆ ನಾನು ಒ- ಒಳಗೆ ಬಿಡದ ಮೇಲೆ ಇನ್ನೇನು ಸರ್ ಮಾಡ್ಲಿ? ನಾನು ವಾಪಸ್ ರಿಟರ್ನ್ ಬಂದ್ಬಿಟ್ಟೆ. ಬಂದು ನಾನು ಒಂದಿನ ಬೇಜಾರಾಗಿ ಮನೆಯಿಂದ ಉಳ್ಕೊಂಬಿಟ್ಟೆ ಒಂದಿನ.
ಹ್ಞೂ
ಉಳ್ಕೊಂಡು ಆಮೇಲೆ ನಾನು ಮೈಸೂರು ಹೆಡ್ ಆಫೀಸ್, ನಮ್ಮ ಮೈಸೂರು ಹೆಡ್ ಆಫೀಸ್ಗೆ ಹೋದೆ.
ಹ್ಞೂ
ಅಲ್ಲಿ ಹೋದ ತಕ್ಷಣ ಅಲ್ಲೋಗಿ ನಮ್ಮ ಹುಡುಗನ ಭೇಟಿ ಮಾಡ್ದೆ. ನಮ್ಮ ಹುಡುಗರ ನಮ್ಮ ಕಂಟ್ರೋಲ್ ಭೇಟಿ ಮಾಡ್ದೆ. ಅವರು ಅಣ್ಣ ನಿಮ್ಮ ಅಟೆಂಡೆನ್ಸ್ ಕ್ಯಾನ್ಸಲ್ ಮಾಡೋರು ರೇಂಜ್ ಸಂತೋಷ್ ಅವರು, ಅವ್ರನ್ನ ಭೇಟಿ ಮಾಡ್ಕೋಣ ಅಂತ ನಮ್ಮ ಹುಡುಗ ಹೇಳ್ದ ಅಲ್ಲಿ ಕಂಟ್ರೋಲ್ ರೂಮಲ್ಲಿ.
ಹಾಂ ಹಾಂ
ಅವ್ರನ್ನ ಭೇಟಿ ಮಾಡುವ ಅಂದ್ಬಿಟ್ಟು ಆಗ ಅರಣ್ಯ ಇದು ಅದ್ ನಡೀತಾ ಇತ್ತು ಸರ್, ದಸರಾ ನಡೀತಾ ಇತ್ತು. ದಸರಾ ನಡೀತಾ ಇರ್ಬೇಕಾದ್ರೆ ಅವ್ರಿಗೆ ಅಲ್ಲಿ ದಸರಾ ಆನೆ ಡ್ಯೂಟಿಗೆ ಹೋಗೋರು ಅಲ್ಲಿಗೆ ಇದ್ರು. ಅಲ್ಲಿಗೆ ತಡಿಕೊಂಡು ಹೋದೆ. ಅಲ್ಲೋಗಿ ಭೇಟಿ ಮಾಡಿದೆ. ಅವರು ನಿಲ್ತಾ ಇದ್ದಾರೆ.
ಹಾಂ ಹಾಂ
ಮತ್ತೆ ಊರಿಗೆ ಬಂದೆ. ಬಂದು ಒಂದಿನ ಎರಡು ದಿನ ಮತ್ತೆ ಮೈಸೂರಿಗೆ ಹೋದೆ. ಅಲ್ಲಿ ಆಫೀಸಲ್ಲಿ ಸಿಕ್ಕಿದ್ರು. ಸಿಕ್ಕದೆ ಅವ್ರಿಗೆ ಮಾತಾಡುತ್ತೆ ಮಾತಾಡ್ ನಮ್ ಸರ್ ಯಾಕೆ ಸರ್ ಅಟೆಂಡೆನ್ಸ್ ಕ್ಯಾನ್ಸಲ್ ಮಾಡಿದ್ರೆ ನಾನೇನ್ ಮಾಡಿದ್ದೀನಿ ಸರ್ ಅಂತ. ಅಟೆಂಡೆನ್ಸ್ ಬರ್ತಿದ್ದೆ ಕಣಪ್ಪ, ನೀನ್ ಕೆಲ್ಸಕ್ಕೆ ಬೇಡ, ನೀನು ಹೋಗು ಅಂತಂದ್ರು ಅಷ್ಟು ಸರ್. ಇನ್ನೇನೂ ತಪ್ಪು ಮಾಡಿಲ್ಲ.
ಹಾಂ ಹಾಂ ಓಕೆ.
ಇಷ್ಟೇ ರೀಸನ್, ಇಷ್ಟೇ ಇಷ್ಟೇ, ಇನ್ನೇನಿಲ್ಲ
ಹ್ಞೂ ಹ್ಞೂ ಈಗ ನಿಮ್ಮದೇನು ಕೆಲಸ ಅಲ್ಲಿ?
ಸರ್. ನಾನು ಚಿರತೆ ಕಾರ್ಯಪಡೆ ಅಂತ ತಗೊಂಡಿದ್ರು ಸರ್ ನನ್ನನ್ನ.
ಟೆಂಡರ್ ಬೇಸ್ ಮೇಲೆ?
ಹಾ, ಟೆಂಡರ್ ಅಲ್ಲಿ ಚಿರತೆ ಕಾರ್ಯಪಡೆ ಅಂತ ನಮ್ಮ ನರಸೀಪುರಕ್ಕೆ ಹಾಕೊಂಡಿದ್ರು. ನರಸೀಪುರದಿಂದ ಇಲ್ಲಿ ಸಾವಿರ ಹೊಟ್ಟೆ ಕಿಚ್ಚಿನ ಮೇಲೆ ಕೇರ್ಪೇಟೆಗೆ ಹಾಕ್ಬಿಟ್ಟ.
ಹಾಂ, ಯಾಕೆ ಹೊಟ್ಟೆ ಕಿಚ್ಚು ಏನಕ್ಕೆ?
ಕೇರ್ಪೇಟೆ ಹೊಟ್ಟೆ ಕಿಚ್ಚು ಏನಕ್ಕೆ, ಇಲ್ಲೊಂದು ಗಾಡಿನ ನಾನು ಪಿ ಸಿ ಟು ಅಂತ ಹತ್ತು ವರ್ಷ ಕೆಲಸ ಮಾಡಿದ್ದೆ. ಇಲ್ಲಿ ಮೂರು ವರ್ಷದ ಹಿಂದೆ ಕೆ ಎಫ್ ಸಿ ಮರ ಹೊಡೆದಿದ್ದ ಒಬ್ಬ ಗಾಡಿ ಚೇತನ್ ಅಂತ.
ಹಾಂ
ಅವನ ಗಾಡಿ ಸಮೇತ ಹಿಡ್ಕೊಟ್ಬಿಟ್ಟಿದ್ದೆ. ಫಾರೆಸ್ಟ್ ಶಶಿಧರ್ ಪೀರಿಯಡ್ ಅಲ್ಲಿ ಲೋಡ್ ಮರ ಹೊಡೆದ್ಬಿಡ್ತಕ್ಕದ್ದು.
ಹಾಂ
ಫಾರೆಸ್ಟ್ ಮೇಡಮ್ ಅವ್ರು ಇವರು ನನಗೆ ಹೇಳಿ ಏನು ಈ ಥರ ಹಿಂಗ್ ಆಗ್ತದೆ ಕಣಪ್ಪ, ಸ್ವಲ್ಪ ಪತ್ತೆ ಮಾಡ್ಕೊಡು ಅಂತ. ಸರ್ ನಾವು ಹತ್ತು ಪರ್ಸೆಂಟ್ ಕೊಟ್ರೆ ನಾನು ಐದಾರು ಎಕರೆ ಆ ಐದು ಎಕರೆ ಕೊಟ್ಬಿಟ್ಟೆ ಕಳ್ಳಿ ಕೊಟ್ಟು ಹೋದ ರಾತ್ರಿ ರಾತ್ರಿ.
ಹಾಂ
ಅವನ ಆನೆ ಒಡೆ ಕಿತ್ತಾಕಿದ್ರು ಇವರು ಇವರು ನಮ್ಮ I S F Lakshmikant ಅವರು.
ಹ್ಞೂ ಹ್ಞೂ ಹ್ಞೂ
ಚೇತನ್ ಎತ್ತಾಕಿದ್ಮೇಲೆ ಆ ಜಾಗಕ್ಕೆ ಮಲ್ಕಾಡ್ಲೊಬ್ಬ ಗಾಡಿದ್ದ ಅವನು ಚಿರತೆಗೆ ಮತ್ತೆ ನಮ್ಮ ಇಲ್ಲಿ ಎರಡಕ್ಕೂ ಬಂದ.
ಲೋಕೇಶ್ ಅಂತ ಒಬ್ಬ, ಅಸಿಸ್ಟೆಂಟ್ ಅಂತ ಬೈದ, ಚೇತನ್ ಅಸಿಸ್ಟೆಂಟ್ ಅಂತ ಬೈದ.
ಹ್ಞೂ ಗೊತ್ತು ಲೋಕೇಶು, ಲೋಕೇಶ್ ಗೊತ್ತು.
ಕೊನೆಗೆ ಏನ್ ಮಾಡ್ದ, ಇವರಿಬ್ರು ಮಾತಾಡ್ಕೊಂಡು ಏನ್ ಮಾಡೋದು ಸರ್, ನನ್ನ ಎತ್ತಿ ಕೆ ಆರ್ ಪೇಟೆಗೆ ಹಾಕಿಸ್ತ.
ಹ್ಞೂ ಹ್ಞೂ ಹ್ಞೂ
ನಮ್ ಕೆ ಟೀಮ್ ಅಲ್ಲಿ ಕೆ ಆರ್ ಪೇಟೆ, ಎಚ್ ಡಿ ಕೋಟೆ, ಮೈಸೂರು, ನರಸೀಪುರ ನಾಲ್ಕು ಕಡೆ ನಲವತ್ತೈದು ಜನ ಇದೀವಿ ನಾವು ಫಾರೆಸ್ಟ್ ಆಫೀಸರ್ಸ್ಗಳು.
ಹ್ಞೂ ಹ್ಞೂ
ಅಲ್ಲಿ ತಂದ್ಬಿಟ್ಟು ನನ್ನ ಎತ್ತಿದ್ದಿಂದ ನನಗೆ ಏನ್ ಮಾಡಿದ್ರು, ಒಂದು ಕಾರ್ಯಾಚರಣೆ ಮಾಡಿದ್ದೆ ನೋಡಿ, ಉಕ್ಕುಗೆರೆಗೆ ಹಾಕ್ತಾರೆ ಸತ್ತಾಗ ನಾನು.
ಹ್ಞೂ
ಆ ಕಾರ್ಯಾಚರಣೆ ಮೇಲೆ ಎ ಪುರ ರಿಕ್ವೆಸ್ಟ್ ಮಾಡ್ಕೊಂಡು ನರಸೀಪುರ ಕೊಡಿ ಸರ್ ಅಂತ ಕೊಟ್ಟಿಲ್ಲ ಅವರು. ಕೊನೆಗೆ ಏನ್ ಮಾಡಿದ್ರು, ರಂಗತಿಟ್ಟಿಗೆ ಹಾಕುತ್ತದೆ ನಾ ಹತ್ರ ಆಗುತ್ತೆ ಮಾಡ್ಕಪ್ಪ ಅಂದ್ರು. ಸ್ವಲ್ಪ ಕಿಲೋ ಹಾಕಿದ್ರು ಸರ್, ಕೊನೆಗೆ ನಲವತ್ತೈದು ಐವತ್ತು ಕಿಲೋಮೀಟರ್ಗೆ ಹಾಕಿದ್ರು.
ಹ್ಞೂ ಹ್ಞೂ
ಇಲ್ಲಿ ಚೇತನು ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದ ಗೆಂಡ ಹೊಸಳಿಗೆ ಬಂದ.
ಹ್ಞೂ
ಗೆಂಡ ಹೊಸಳಿಂದ ಅದು ಗೆಂಡ ಹೊಸಳಿ ಮತ್ತೆ ಅರವಿ ಬಿಟ್ಟು ಮತ್ತೆ ರಂಗತಿಟ್ಟು ಮೂರು ಒಬ್ಬ ರೇಂಜರ್ ಬರ್ತದೆ. ನಮ್ಮ ನರಸೀಪುರ ನದೀಮ್ ಇದ್ರು ನೋಡಿ, ಅವ್ರ ಅವರು ರೇಂಜರ್ ಆಗಿ ಬಂದ್ರು, ಸಂತೋಷ ಗೌಡರು ರೇಂಜರ್ ಆಗಿ ಅವರು ಬಂದ್ರು.
ಹ್ಞೂ ಹ್ಞೂ
ಇವರೆಲ್ಲ ಮಾತಾಡ್ಕೊಂಡು ಏನ್ ಮಾಡಿದ್ರು ಸರ್, ನಾನು ಅಲ್ಲ ಕುಂತ್ಕೊಂಡು ಟಿಕೆಟ್ ಹೊಡೆಯಕ್ಕಿಲ್ಲ, ನಾನು ಟಿಕೆಟ್ ಇಶ್ಯೂ ಮಾಡಂಗಿಲ್ಲ ಗೇಟಲ್ಲಿ, ಆ ತರ ಸಮಸ್ಯೆ ತಂದು ಮಾಡ್ಬೋದ್ರು ನನಗೆ. ನನ್ಗೆ ಅವತ್ತೇ ತಲೆಗೆ ಬಂತು, ಇವತ್ತು ಏನೋ ನಡೀತದೆ. ಎರಡು ದಿನ ಚೇತನ್ ಬಂದು ಹೋದ ಅಲ್ಲಿಗೆ.
ಹ್ಞೂ ಹ್ಞೂ
ಈ ಲೋಕೇಶ್ ಈ ಪ್ಲಾನ್ ಮಾಡಿ ಅಲ್ಲಿಗೆ ಎತ್ತಾಕ್ತಾರೆ. ನಾನು ಪ್ಲಾನ್ ಮಾಡಿ ಇಲ್ಲಿ ನರಸೀಪುರದವ್ರೆ ಇವ್ರಿಗೆಲ್ಲ ನರಸೀಪುರದವ್ರು ಕಣ್ಣು ಮಾಡ್ತಾರೆ ನಮ್ಮ ಇವ್ನು ಎತ್ತಾಕ್ಬಿಟ್ಟು ಹೊಡಿಬೇಕು ಅಂದ್ರೆ ನನ್ನ ಇವನು ಎತ್ತಾಕ್ಬಿಟ್ಟು ನನಗೆ ಏನ್ ನೋಡಿದ್ರು ಸರ್, ನನಗೆ ಒಬ್ಬ ಅಂಗವಿಕಲ ಅಂತನ ಇಡೀ ಅದು ಸರ್, ಎರಡು ಕಾಲು ನಡೆಯಲ್ಲ ಸರ್, ಒಂದು ಅವಕ ತಿರ್ಗಾಡ್ತಾನೆ ಹುಟ್ಟಂಗಿಂದನೋ ಅದೇ.
ಹಾಂ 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 ಏನಾಗಿದೆ ಅಂಗವಿಕಲ ಅಂದರೆ ಏನಾಗಿದೆ? ಹಾಂ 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 ಹಾಂ
ಎರಡು ಕಾಲು ನಡೆ ಇದು ಬರ್ತಂಗಿದೆ, ಎರಡು ಕಾಲು ಸಾವಕಾಶ ಇವ್ರು ಹದಿಮೂರು ವರ್ಷ ಹಾ
ಈಗ ರವೀಂದ್ರ ಅವರೇ, ಈ ವಿಚಾರವಾಗಿ ನೀವು ಸರ್ಕಾರಕ್ಕೆ ಪತ್ರ ಬರ್ದಿಲ್ವ ನೀವು?
ಸರ್, ಬರ್ಲಿ ಸಿದ್ದರಾಮಯ್ಯನವ್ರಿಗೂ ಮತ್ತೆ ಮಹದೇವಪ್ಪ ಅವ್ರಿಗೂ, ಸುನೀಲ್ ಬೋಸ್ ಅವ್ರು ಎಲ್ಲರೂ ಭೇಟಿ ಮಾಡಿದ್ವಿ ಸರ್.
ಹ್ಞೂ
ನಾನು ಕೊನೆಗೆ ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ದೆ ಸರ್ ಇಪ್ಪತ್ತು ದಿನ.
ಏನು ಏನಂದರು?
ಏನು ಇನ್ನೂ ಏನು ವರದಿ ಬಂದಿಲ್ಲ ಸರ್. ಅವ್ರನ್ನ ಕೇಳಿ ಸರ್, ನಮ್ಮ ನಾರಾಯಣ
ಇಷ್ಟೆಲ್ಲ ಆಗಿದೆ ಎಷ್ಟು ವರ್ಷದಿಂದ ಆಯಿತು?
ಸರ್. ಇದು ನನಗಾಗಿದ್ದು ಅಕ್ಟೋಬರ್ ಆಗಸ್ಟ್ ಅಕ್ಟೋಬರ್ ಒಂಬತ್ತು ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸರ್ ನನಗೆ ಹಂಗಾಗಿದ್ದು. ಶನಿವಾರ ಮಗ ಸ್ಕೂಲ್ ಬಿಟ್ಟು ಬರೋಕೆ ಒಂಬತ್ತು ಕಾಲ ಅಲ್ಲಿಂದ ಸರ್ ನಾನು ಮೈಸೂರಿಗೆ ಹೋದೆ.
ಹ್ಞೂ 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 ಕಳೆದ ವರ್ಷ. ಹಂಗಾರೆ ಈಗ ನೀವು ಡ್ಯೂಟಿಲಿ ಇಲ್ಲ ಈಗ?
ಇಲ್ಲ ಸರ್, ನಾನು ಇನ್ನು ಮುಂದೆ ಎಸ್ ಎಫ್ ಹುಣಸೂರಿಗೆ ಎರಡು ದಿನ ಭೇಟಿ ಮಾಡಿದೆ, ಅಲ್ಲಿಂದ ಬೆಂಗಳೂರು ಮಹದೇವಪ್ಪನವ್ರು ಭೇಟಿ ಮಾಡಿದೆ, ಎಮ್ ಎಲ್ ಎ ಸುನೀಲ್ ಅವ್ರ ಭೇಟಿ ಮಾಡಿದೆ, ಮತ್ತೆ ಮಹದೇವಪ್ಪ ಭೇಟಿ ಮಾಡಿದೆ, ಮತ್ತೆ ಸಿದ್ದರಾಮಯ್ಯ ಅವ್ರ ಭೇಟಿ ಮಾಡಿದೆ, ಆಫೀಸಿಗೆ ತಿರುಗಿದೆ, ಇಲ್ಲಿ ಅಲ್ಲಿ ಇಲ್ಲಿ ಹಳೆ ಲಾರಿಗೆಲ್ಲ ತಿರುಗಿಟ್ಬಿಟ್ಟೆ.
ಹ್ಞೂ ಹ್ಞೂ ಈಗ ಕೇಳಿ, ಈಗ ನೀವು ಮಾತಾಡೋದು ಅಷ್ಟು ನನ್ನ ಹತ್ರ ರೆಕಾರ್ಡ್ ಇದೆ, ಆಯಿತಾ?
ಹಾ ಸರ್, ಹಾ ಸರ್,
ಅದೊಂದು ಸುದ್ದಿ ಮಾಡ್ಬೋದಾ ಈ ವಿಚಾರವಾಗಿ? ಯಾಕೆಂದರೆ ಒಬ್ಬ ಅಧಿಕಾರಿಗಳು ಕೆಳವರ್ಗ ಅಧಿಕಾರಿಗಳನ್ನ ಯಾವ ಥರ ನಡೆಸ್ಕೊತಾರೆ ಇವತ್ತು ಸಮಾಜದಲ್ಲಿ, ಯಾವ ಥರ ಆಗ್ತಿದೆ ಇವತ್ತು ಅಧಿಕಾರಿಗಳ ವರ್ಗದ ದರ್ಪದಿಂದ ಅಂತ.
ಹಾ ಹಾ ಸರ್, ಮಾಡಿ ಸರ್, ತೊಂದರೆ ಏನಿಲ್ಲ ಸರ್. ನಾನು ಡಿ ಎಫ್ ಅವ್ರನ್ನೆಲ್ಲ ಭೇಟಿ ಮಾಡ್ದೆ.
ಹಾಂ
ನಮ್ಮ ಹೆಂಗಸರು ನಾವು ಮಗುನು ಎತ್ಕೊಂಡು ಹೋದ್ರು ಸರ್, ಒಂದು ನೋಡಿ ಸರ್, ಇಂಥ ಮಗನ ಬಿಟ್ಟು ನಾನು ನನಗೆ ಹಿಂಗೆ ಮಾಡಿದ್ದಾರೆ ಅಂತ ರಿಕ್ವೆಸ್ಟ್ ಮಾಡಿದೆ.
ಹಾಂ ಓಕೆ ಓಕೆ
ಒಂದು ಹದಿನೈದು ದಿನ ಬಿಟ್ಕಪ್ಪ ಅಮ್ಮ ಅಂತಂದ್ರು ನಮ್ಮ ಹೆಂಗಸರ್ಗ ಸರ್.
ಹಾಂ
ಕೊನೆಗೆ ಹದಿನೈದು ದಿನ ಬಿಟ್ಕಪ್ಪ ಅಮ್ಮ ಅಂತ ಅಂದ್ಮೇಲೆ ನಾವು ಹದಿನೈದು ದಿನ ಬಿಟ್ಕೊಂಡು ಒಂದು ದಿನ ಬಿಟ್ಕೊಂಡು ಹೋದೆ. ಹೋದ ಕೊನೆಗೂ ನನ್ನನ್ನು ಒಳಗೆ ಅಲೋ ಮಾಡಲಿಲ್ಲ ಸರ್ ನನ್ನ ಡಿ ಎಫ್. ಅವಾಗ ನನಗೆ ಡಿ ಎಫ್ ಮೇಲೆ ಭಾರಿ ಬೇಜಾರಾಗೋಯ್ತು.
ರೇ, ಇವ್ರು ಮಾಡೋ ಇವ್ರು ಮಾಡೋ ಕಳ್ತನಗಳನ್ನ ಇಟ್ಕೊಟ್ರೆ, ಇವ್ರು ಮಾಡೋ ಕಳ್ತನಗಳನ್ನ ಸರ್ಕಾರಕ್ಕೆ ಪ್ರಚಾರ ಮಾಡಿದ್ರೆ, ಸಾರ್ವಜನಿಕವಾಗಿ ಪ್ರಚಾರ ಮಾಡಿದ್ರೆ, ಒಬ್ಬ ಕೆಳ ಅಧಿಕಾರಿಗಳನ್ನ, ಒಬ್ಬ ಕೂಲಿ ಟೆಂಡರ್ ಮೇಲೆ ತಗೊಂಡಿರೋಂಥ ಅಧಿಕಾರಿಗಳನ್ನ ಇವರು ಟ್ರಾನ್ಸ್ಫರ್ ಮಾಡೋದು, ಡೆಪ್ಟೇಷನ್ ಮಾಡೋದು, ಜೊತೆಗೆ
ಭಾರಿ ನಾನೊಬ್ಬ ನಾನೊಬ್ಬ ಹೊರಗುತ್ತಿಗೆ ನೌಕರ ಸರ್, ಹತ್ತು ವರ್ಷ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ.
ಕೆಲ್ಸ. ಹಾಂ
ಇಲ್ಲಿ ನಮ್ಮ ನರಸೀಪುರದಲ್ಲಿ ನಾಲ್ಕು ಜನ ಸತ್ತಾಗ ತಲೆಗೆ ಟವಲ್ ಕಟ್ಕೊಂಡು ಬಟ್ಟೆ ಕಟ್ಕೊಂಡು ಹಳ್ಳಿಗಳಲ್ಲಿ ಫಾರೆಸ್ಟ್ ಅವ್ರು ಎತ್ತಿ ಏನಂತ ಹೋದ್ರು ಅಂತ ಸತ್ತೋದ್ ಯಾಕೆ?
ಹ್ಞೂ
ನಾನು ಒಬ್ಬ ರೈತರಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲಿ ಮಾಹಿತಿ ತಿಳ್ಕೊಂಡು ಮೇಡಮ್ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಅವತ್ತು ನಾಲ್ಕು ಜನ ಸತ್ತಾಗ ಚಿರತೆ ಹಿಡಿದಕ್ಕೆ ಪಟ್ಟಿದ್ದೀನಿ ಪಟ್ಟಿದ್ದೀನಿ ಸರ್. ನಾನು ಒಬ್ಬನ ನಾನು ಒಬ್ಬನೇ ಏಕೈಕ ವ್ಯಕ್ತಿ ವ್ಯಕ್ತಿ ಎಲ್ ಪಿ ಎಫ್ ಅಲ್ಲಿ ನಾನು ಅವತ್ತು ನಮ್ಮ ಎಲ್ ಡಿ ಎಫ್ ಅಲ್ಲಿ ಚಿರತೆ ಕಾರ್ಯಪಡೆ ಒಳಗಡೆ ಫಸ್ಟ್ ಅಲ್ಲಿ ನಾಲ್ಕು ಜನ ಸತ್ತಾಗ ಎಲ್ ಪಿ ಎಫ್ ಯಾರು ಟೀಮೇ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ನಾನೇ ಏಕೈಕ ವಾಚರ್, ಏಕೈಕ ವ್ಯಕ್ತಿ ಅವತ್ತು ಬೆಟ್ಟದ ಮೇಲೆ ಎಂಟು ಗಂಟೆ ರಾತ್ರಿಯಲ್ಲೂ
ನೋಡಿ, ಈ ಥರ ಆದರೆ ಆಯಿತಾ, ನಿಷ್ಠಾವಂತ ಕೆಲಸ ಮಾಡೋವಂಥ ಫಾರೆಸ್ಟ್ ಆಫೀಸರ್ಗಳಿಗೆ ಅದು ಹೊರಗುತ್ತಿದಾರಲ್ಲಿ ಈ ಥರ ಮಾಡ್ತಾಯಿದ್ದೀರಾ. ನೇರ ನೇಮಕಾತಿ ಬೇರೆ ಇಲ್ಲ ನಿಮಗೆ. ಇಷ್ಟೆಲ್ಲ ಜವಾಬ್ದಾರಿ ತಗೊಂಡು ಮಾಡ್ತಾಯಿದ್ದೀರಿ.
ಇಲ್ಲ ಸರ್, ಇಲ್ಲ ಇಲ್ಲ ಹೌದಾ
ನಿಮ್ಗೆ ಕೆಲಸ ಕೊಡಲಿಲ್ಲ ಅಂತಂದರೆ ನಾವು ಕೂಡ ಇದನ್ನು ದೊಡ್ಡ ಪ್ರಚಾರ ಕೂಡ ಮಾಡ್ತೀವಿ. ಜೊತೆಗೆ ಸಂಬಂಧಪಟ್ಟಂಥ ಮಾಧ್ಯಮಗಳು ಕೂಡ ಕಳಿಸ್ತೀನಿ ನಾನು. ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ, ಏನು ಅರಣ್ಯ ವೆಬ್ಸೈಟ್ಗಳು ಏನಿದೆ, ಮಂತ್ರಿ ಮಹಾಶಯರು ಏನು ಬಾಯಿ ಮುಚ್ಕೊಂಡು ಕೂತವ್ರೆ ಇವತ್ತು, ಈ ಥರದವ್ರಿಗೆ ನೂರಾರು ಜನಕ್ಕೆ ಅನ್ಯಾಯ ಆಗ್ತಿದೆ ಅಧಿಕಾರಿಗಳ ದರ್ಪದಿಂದ, ಅಧಿಕಾರಿಗಳ ಮೋಸದಿಂದ, ಅಧಿಕಾರಿಗಳು ಮಾಡ್ತಾರಂಥ ಒಂದು ಅವ್ಯವಹಾರದಿಂದ. ಇವ್ರ ಅವ್ಯವಹಾರಗಳ ಮುಚ್ಕೊಳ್ಳೋಕ್ಕೆ ಯಾರೆಲ್ಲ ನಿಷ್ಠಾವಂತರನ್ನ ಅವ್ರನ್ನ ಕೆಲಸದಿಂದ ವಜಾ ಮಾಡೋದು, ಟ್ರಾನ್ಸ್ಫರ್ ಮಾಡೋದು, ಇದೇ ಕೆಲಸ ಇವ್ರದ್ದು.
ಸರ್ ನೋಡಿ ಸರ್, ನಾನು ನನ್ನ ಮಗನ ಇಟ್ಕೊಂಡಾಗೂ ರಿಕ್ವೆಸ್ಟ್ ಮಾಡ್ದೆ ಸರ್, ನನ್ಗಿಂತ ಮಗ ಉಟ್ಬಿಡಿದ್ರೆ ನಾಲ್ಕು ಜನ ನಾನು ದುಡ್ಡು ಅವ್ನಿಗೆ ಅನ್ನ ಹಾಕ್ಕೊಡ್ತೀನಿ ಸರ್ ಅಂತ ಕಣ್ ಕಣ್ಣಲ್ಲಿ ನೀರು ಹಾಕಿದ್ದೀನಿ ಸರ್.
ದಯವಿಟ್ಟು ದಯವಿಟ್ಟು
ನಾನು ಡಿ ಎಫ್ ಅಂತ ಕಣ್ಣಲ್ಲಿ ನೀರು ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಕೂಲಿಗೆ ಇದಕ್ಕೆ ಕೂಲಿಗೆ ಇದಕ್ಕೆ ಸರ್, ನಾನು ದುಡ್ಡು ತಿನ್ನೋದಕ್ಕಲ್ಲ, ಕೂಲಿಗೆ ಇದಕ್ಕಿಂತ ಮಗನ ನನಗೆ ಬರ್ದ್ಬಿಟ್ಟಿದ್ದೀನಿ.
ಹಾಂ ಹಾಂ
ನಾನು ಯಾರಿಗೆ ಏನೇ ಮಾಡಿದ ಗೊತ್ತಿಲ್ಲ, ನನ್ಗಿಂತ ಮಗ ದೇವ್ರು ಕೊಟ್ಬಿಟ್ಟ sir.
ತಮ್ಮ ನಂಬರ್ ಹೇಳಿ, ತಮ್ಮ ನಂಬರ್ ಹೇಳಿ.
Nine zero seven one
ಹಾಂ
nine zero seven one ಐತೆ, ನೈನ್ ಜೀರೋ ಸೆವೆನ್ ಒನ್ ಆದ್ಮೇಲೆ ಒನ್ ಜೀರೋ ನೈನ್ ಜೀರೋ
ಹ್ಞೂ ಹಾಂ
ಮತ್ತೆ ಲಾಸ್ಟಲ್ಲಿ one zero sir.
One zero. Okay ಆಯಿತು ರವೀಂದ್ರ, ಇದೊಂದು ಸುದ್ದಿ ಮಾಡ್ತೀನಿ.
ಇವ್ರು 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 ಹೌದು ಸರ್, ಇವ್ರ ಗಮನಕ್ಕೂ ತಂದು ನಾನು ಎರಡು ತಿಂಗಳಾಯ್ತು ಸರ್ ರಿಸಲ್ಟ್
ಫೋಟೋ ನಾನೊಂದು ಮಿಸ್ ಕಾಲ್ ಕೊಡ್ತೀನಿ, ಎಪ್ಪತ್ನಾಲ್ಕು ಬರುತ್ತೆ ನನ್ನ ನಂಬರ್ ಲಾಸ್ಟು.
ಹಾಂ ಸರ್,
ಅದಕ್ಕೊಂದು ಫೋಟೋ ಕಳಿಸಿ ನನಗೆ ಈಗ, ನಿಮ್ಮದು ನಿಮ್ಮದು ಮತ್ತು ನಿಮ್ಮ ಮಗು ಇರೋದು ಅಥವಾ ನಿಮ್ಮ ಒಂದು ಭಾವಚಿತ್ರ ಇರೋದಂಥದ್ದು,
ಹಾಂ ಸರ್, ಒಂದು
ಅಥವಾ ನಿಮ್ಮದೇ ಕಳಿಸಿ.
ಇಲ್ಲ ಸರ್, ಜೊತೆ ಫ್ಯಾಮಿಲಿ ಇ ಎಸ್ ಐ ಮಾಡ್ಸಿದ್ನಲ್ಲ ಸರ್, ನಮ್ಮ ಮಗು ಇ ಎಸ್ I ಕೊಟ್ಟಿದ್ದೆ ಆ ಕಡೆಯಿಂದ ಕಳ್ಸ್ಕೊಡ್ತೀನಿ ಸರ್.
ಹಾಂ, ಅದನ್ನೇ ಕಳಿಸಿ, ಅದನ್ನೇ ಕಳಿಸಿ.
ಈಗ ಅಲ್ಲಿಗೆ ಬರ್ತಿದ್ದೆ ಸರ್.
ಯಾರಿಗೆ ಕಳಿಸ್ಬೇಕು ನನಗೆ ಗೊತ್ತಿದೆ, ಕಳಿಸಿ ಆಯಿತಾ.
ಹಾಂ
ಇವ್ರ ಯೋಗ್ಯತೆಗೆ ಬನ್ನೂರು ವ್ಯಾಪ್ತಿಲಿರುವಂಥ ಅರಣ್ಯ ಪ್ರದೇಶದಲ್ಲಿ ಗಂಧದ ಮರನಾಗ ಗಂಧದ್ದು ಸೊಪ್ಪುಗಳೆಲ್ಲ ಕರೀತಾವ್ರೆ, ಮರದಲ್ಲಿರುವಂಥದ್ದು ಗಂಧದ್ದು ಮರಗಳನ್ನೆಲ್ಲ ನಾಶ ಮಾಡ್ತಾವ್ರೆ.
ಸರ್, ಅದು ಮೊನ್ನೆ ನಾನು ಕೆಲಸದಲ್ಲಿದ್ದರು ಅದನ್ನೇ ನಿಯತನ್ನೇ ಮೊನ್ನೆ ಮಾಡಿದ್ದೀನಿ ಸರ್. ನಾನು ತಪ್ಪು ನನಗೆ ನೀರು ಹಾಕಿದ್ದೀನಿ ನಾನು
ಅಲ್ಲ, ಇವ್ರ ಯೋಗ್ಯತೆಗೆ ವಡಗಲಪ್ಪನ ಬೆಟ್ಟದಲ್ಲಿ ದೊಡ್ಡ ಕಾಡೋದು ಒಂದು ಡಿ ಗ್ರೂಪ್ ನೌಕರನ ಹಾಕೋಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ಸಂಬಂಧಪಟ್ಟಂಥ ತಾಲೂಕು ಅಧಿಕಾರಿಗಳಿಗೆ.
ಹಾಂ ಹಾಂ ಸರ್, ಸರ್ ಮೊನ್ನೆ
ಆಯಿತು, ವಜಾ ವಜಾ ಮಾಡೋದು ಮತ್ತು ಇವರು ಇಲ್ದಿದ್ದೆಲ್ಲ ಆರೋಪಗಳನ್ನ ಮಾಡೋದು. ಆಯಿತು, ಕಳಿಸಿ ಕಳಿಸಿ, ನಿಮ್ಮದು ನಿಮ್ಮ ಫ್ಯಾಮಿಲಿದೊಂದು ಫೋಟೋ ಕಳಿಸಿ, ಕಳಿಸ್ತೀನಿ ಸರ್ಕಾರಕ್ಕೆ ನಾನು ಕಳಿಸ್ತೀನಿ, ರಾಜ್ಯಪಾಲರಿಗೆ ಅದನ್ನು ರಾಜ್ಯಪಾಲರಿಗೆ ವೆಬ್ಸೈಟ್ಗಳನ್ನು ಕಳಿಸ್ತೀನಿ.
ಸರ್ ಈಗ ಸರ್ ಈಗ ಸರ್ ಈಗ ಅಲ್ಲಿ ಬನ್ನೂರಿಗೆ
ಈ ಥರ ನೂರಾರು ಜನಕ್ಕೆ ಸಮಸ್ಯೆ ಆಗ್ತಿದೆ ಟೆಂಡರ್ ಬೇಸ್ ಮೇಲೆ ವರ್ಕ್ ಮಾಡೋಂಥವ್ರಿಗೆ, ಅವ್ರಿಗೆಲ್ಲ ಒಂದು ಪಾಠ ಆಗಲಿ.
ಹಾಂ ಸರ್, ಇನ್ನು ಅರ್ಧ ಗಂಟೆ ಅಲ್ಲಿ ಬನ್ನೂರಿಗೆ ಬರ್ತಿದ್ದೆ ಸರ್ ನಾನು ಇವಾಗ ಫೋಟೋ ಹಾಂ
ಹಾಂ, ಕಳಿಸಿ ಕಳಿಸಿ ರವೀಂದ್ರ, ಒಂದು ಫೋಟೋ ಕಳಿಸಿ, ನಮ್ಮ ನಂಬರ್ ಕಳಿಸ್ತೀನಿ ಈಗ.
ಹಾಂ ಸರ್, ಈಗ ಕಳಿಸಿ ಸರ್.
ಅಥವಾ ಇವ್ರು ಕಳಿಸ್ರು ಪರವಾಗಿಲ್ಲ, ಇದೇ ನಂಬರ್ ಕಳಿಸ್ರು ಪರವಾಗಿಲ್ಲ ನೀವು.
ಆಗಲಿ ಸರ್, ಆಯಿತು ಸರ್, Okay.
Okay, thank you thank you thank you.